Hello dears, welcome back to my channel Karnataka Malayali. ಇದು ನೋಡಿ the pet shop ಅಂತೇಳಿ karkala bus stand opposite ಸೈಡಲ್ಲೇ ಇದೆ. ಇದು ನೋಡಿ ಆಫ್ರಿಕನ್ ಪೈಥಾನ್ ತುಂಬ ಶೈನಿಂಗ್ ಆಗಿ ಹೆಲ್ದಿಯಾಗಿದೆ. ಇದು ಟ್ವೆಂಟಿ ಫೈವ್ ತೌಸಂಡ್ ಅಂತ ಇದಕ್ಕೆ ರೇಟ್. ಇದು ಮೂರ್ನಾಲ್ಕು ಪೀಸ್ ಇತ್ತು, ಇವಾಗ ಇದೊಂದೇ ಉಳ್ಕೊಂಡಿದೆ. ನಿಮಗೆ ಬೇಕಿದ್ದರೆ ಬೇರೆನೂ ತರಿಸಿ ಕೊಡ್ತಾರಂತೆ. ನಾನು ಫಸ್ಟ್ ಟೈಮು ಇಷ್ಟು ಹತ್ತಿರದಿಂದ ಇದು ಫೀಡ್ ಮಾಡ್ತಿರೋದನ್ನೆಲ್ಲ ನೋಡ್ತಾ ಇದ್ದೀನಿ. ಇದು ಕಚ್ಚೋದಿಲ್ಲ ಅಂತ ಹೇಳಿದರು, ಕಚ್ಚಿದ್ರು ಅದಕ್ಕೇನು ವಿಷ ಇಲ್ಲ ಅಂತ ಹೇಳ್ತಾ ಇದ್ದಾರೆ. karkala ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಬಂದರೆ ಸಾಕು, ಅಲ್ಲೇ ಕಾಣ್ತಿದೆ ನಮಗೆ ಶಾಪ್ ಕೂಡ ಕಾಣ್ತಿದೆ ಅಲ್ಲಿಂದ ಬಸ್ ಸ್ಟ್ಯಾಂಡಿಂದನೇ. ತುಂಬ ವೆರೈಟಿ ಬರ್ಡ್ಸ್ ಕೂಡ ಇದ್ದಾವೆ. ಇದು ನೋಡಿ, ಇದು ತುಂಬ ಫ್ರೆಂಡ್ಲಿ ಆಗಿರ್ತದೆ. ಕೈ ಎಲ್ಲ ಕೊಟ್ಟರೆ ಕಚ್ಚೋದಿಲ್ಲ, ಕಚ್ಚಿದ್ರೂ ನೋವೇ ಮಾಡೋದಿಲ್ಲ. ಅಷ್ಟು ನಿಧಾನಕ್ಕೆ ಮುಟ್ಟಿ ನೋಡಿದ ಹಾಗೆ ಕಚ್ತವೆ. ತುಂಬ ಖುಷಿ ಆಗ್ತದೆ ಇದನ್ನೆಲ್ಲ ಮನೇಲಿ ಸಾಕಿದರೆ ಖುಷಿ ಆಗ್ಬೋದು. ಹಾಗೆ ಇದನ್ನೆಲ್ಲ ಸಾಕಬಾರ್ದು, ಹೊರಗಡೆ ಬಿಡಬೇಕು ಅನ್ನೋರು ಇರ್ತಾರೆ, ಟೆನ್ಷನ್ ಮಾಡ್ಕೋಬೇಡಿ. ಇದನ್ನೆಲ್ಲ ಸಾಕೋರು ತುಂಬ ಜನ ಇದ್ದಾರೆ, ಅವ್ರು ಸಾಕೊಳ್ಳಿ ಬಿಡಿ, ಟೆನ್ಷನ್ ಮಾಡ್ಕೋಬೇಡಿ ಆಯಿತಾ. ಹಾಗೆ ಫಿಶ್ಗಳು ಕೂಡ ವೆರೈಟಿ ವೆರೈಟಿ ಫಿಶ್ಗಳಿದ್ದಾವೆ. ಇಷ್ಟ ಇರೋರು ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಏನಲ್ಲ, ನಾನು ನಾಯಿ ಬೆಲ್ಟ್ ಅಂತ ತಗೊಳ್ಳಿಕ್ಕೆ ಅಂತೇಳಿ ಹೋಗಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಆಯಿತು ಶಾಪು. ಹಾಗೆ ಅಲ್ಲಿರೋದು ಫಿಶ್ ಆಗಲಿ ಬರ್ಡ್ಸ್ ಆಗಲಿ ಎಲ್ಲ ತುಂಬ ಖುಷಿ ಆಯಿತು. ಸೊ ನಾನು ಹಾಗೆ ಒಂದು ವೀಡಿಯೋ ಮಾಡಿ ನಿಮಗೂ ತೋರಿಸ್ತಾ ಇದ್ದೀನಿ. ಗೋಲ್ಡನ್ ಫಿಶ್ ಹಾಗೆ ಇದು ನೋಡಿ ತುಂಬ ಖುಷಿ ಆಗ್ತದೆ ಅಲ್ಲ, ಕಲರ್ಫುಲ್ ಆಗಿದೆ. ವೆರೈಟಿ ವೆರೈಟಿ ಫಿಶ್ಗಳು ಇದ್ದಾವೆ. ಕಾರ್ಪು ಕೂಡ ಇದೆ. ಕಾರ್ಪಲ್ಲಿ ದೊಡ್ಡ ಸೈಜು ಇದೆ, ಸಣ್ಣ ಸೈಜಲ್ಲೂ ಇದೆ. ನಿಮಗೆ ಯಾವುದು ಬೇಕು ಅಂತ ಹೇಳಿದರೆ ಅದನ್ನು ಅವ್ರು ಕೊಡ್ತಾರೆ. ಒಮ್ಮೆ ವಿಸಿಟ್ ಮಾಡಿ, ಇಲ್ಲ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ, ಅವ್ರು ಹೇಳ್ತಾರೆ. ಪೆಟ್ಸ್ ಸಾಕೋರಿಗೆ ತುಂಬ ಖುಷಿ ಆಗ್ತದೆ. ಅಲ್ಲದೆ ಇರೋರು ವಿಡಿಯೋ ನೋಡಿ ಸ್ಕಿಪ್ ಮಾಡಿ. ತುಂಬ ಫ್ರೆಂಡ್ಲಿಯಾಗೂ ಕೂಡ ಬಿಹೇವ್ ಮಾಡ್ತಾರೆ ಶಾಪಲ್ಲಿರೋರು ಕೂಡ. ತುಂಬ ಖುಷಿ ಆಗ್ತದೆ ಹೋದರೂ ಕೂಡ. ಒಮ್ಮೆ ವಿಸಿಟ್ ಮಾಡಿ ನೋಡಿ. Thank you.